ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ. ದೇಶದ ಅತ್ಯಂತ ಚರ್ಚಿತ ಸಂಸ್ಥೆಗಳಲ್ಲಿ ಒಂದಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತೆ ಕಾನೂನು ಬದ್ಧತೆಯ ಪ್ರಶ್ನೆಗೆ ಸಿಲುಕಿದೆ. ಆದ್ರೆ ಇಂದು ಬೆಂಗಳೂರಿನಲ್ಲಿ ನಡೀತಾ ಇರುವ ಸಂಘ ಶತಾಬ್ದಿ ಉಪನ್ಯಾಸ ಮಾಲಿಕೆಯ ವೇದಿಕೆಯಲ್ಲಿ ಸರ್‌ಸಂಘಚಾಲಕ ಡಾಕ್ಟರ್ ಮೋಹನ್ ಭಾಗವತ್ ಈ ಪ್ರಶ್ನೆಗೆ ನೇರ, ಸ್ಪಷ್ಟ ಮತ್ತು ತೀವ್ರ ಉತ್ತರ ನೀಡಿದ್ದಾರೆ. ಭಾಗವತ್ ಹೇಳಿದ್ದಾರೆ, ಸಂಘದ ಅಸ್ತಿತ್ವ ಮತ್ತು ಕಾನೂನು ಮಾನ್ಯತೆಯನ್ನ ಪ್ರಶ್ನಿಸುವ ಅಗತ್ಯವೇ ಇಲ್ಲ. ನ್ಯಾಯಾಲಯ, ಸರ್ಕಾರ ಮತ್ತು ತೆರಿಗೆ ಇಲಾಖೆ ಎಲ್ಲವೂ ಸಂಘಕ್ಕೆ ಮಾನ್ಯತೆ ನೀಡಿವೆ. ಅವರ ಈ ಹೇಳಿಕೆಯು ಕಳೆದ ಕೆಲವು ವರ್ಷಗಳಿಂದ ನಡೀತಾ ಇರುವ ಸಂಘ ನೋಂದಣಿ ಇಲ್ಲದ ಸಂಸ್ಥೆ ಕಾನೂನಾತ್ಮಕವೇ ಎಂಬ ವಾದ ವಿವಾದಕ್ಕೆ ಸ್ಪಷ್ಟ ಉತ್ತರ ನೀಡಿದೆ. ಭಾಗವತ್ ಸ್ಮರಿಸಿದ್ರು, ಸಂಘ 1925ರಲ್ಲಿ ಆರಂಭವಾಯಿತು. ಆಗ ಬ್ರಿಟಿಷರ ಕಾಲ. ಆ ಕಾಲದಲ್ಲಿ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡುತ್ತಿದ್ದೆವು. ಹಾಗಿರುವಾಗ ಅವರ ಸರ್ಕಾರದ ಬಳಿ ಹೋಗಿ ನೋಂದಣಿ ಮಾಡಿಸಿಕೊಳ್ಳುವುದು ಹೇಗೆ ಸಾಧ್ಯ? ಅಂದಿನಿಂದಲೂ ಸಂಘವು ಬಾಡಿ ಆಫ್ ಇಂಡಿವಿಜುವಲ್ಸ್ ಎಂಬ ಕಾನೂನು ವರ್ಗದಲ್ಲಿ ಅಸ್ತಿತ್ವದಲ್ಲಿದೆ ಎಂದು ಅವರು ಸ್ಪಷ್ಟಪಡಿಸಿದರು. ಭಾಗವತ್ ಅವರ ಪ್ರಕಾರ ಸಂಘದ ಗುರುದಕ್ಷಿಣೆಗೆ ತೆರಿಗೆ ವಿಧಿಸಿದಾಗ ನ್ಯಾಯಾಲಯವೇ ತೀರ್ಪು ನೀಡಿತು. ಅದು ಧಾರ್ಮಿಕ ಕೊಡುಗೆ ತೆರಿಗೆ ಮುಕ್ತ. ಅದೇ ರೀತಿ 3 ಬಾರಿ ಸರ್ಕಾರ ಸಂಘದ ಮೇಲೆ ನಿಷೇಧ ಹೇರಿದರೂ ಪ್ರತಿ ಬಾರಿ ನ್ಯಾಯಾಲಯವೇ ಆ ನಿಷೇಧವನ್ನ ರದ್ದುಪಡಿಸಿದೆ. ಹೀಗಾಗಿ ಸಂಘ ಕಾನೂನಾತ್ಮಕವಾಗಿ ಮಾನ್ಯತೆ ಪಡೆದ ಸಂಸ್ಥೆಯೇ ಆಗಿದೆ. ಮುಂದಿನ 20 ವರ್ಷಗಳ ದೃಷ್ಟಿಕೋನ ಕುರಿತು ಭಾಗವತ್ ಹೇಳಿದ್ರು, ನಮ್ಮ ಧ್ಯೇಯ ಸ್ಪಷ್ಟವಾಗಿದೆ, ಸಂಪೂರ್ಣ ಹಿಂದೂ ಸಮಾಜವನ್ನ ಸಂಘಟಿಸುವುದು, ಸತ್ಪ್ರವೃತ್ತಿಯುಳ್ಳ ಬಲಿಷ್ಠ ಸಮಾಜ ನಿರ್ಮಿಸುವುದು. ಆ ಸಂಘಟಿತ ಸಮಾಜವೇ ಧರ್ಮ ಜ್ಞಾನದ ಮೂಲಕ ವಿಶ್ವಕ್ಕೆ ಶಾಂತಿ ಮತ್ತು ಆನಂದ ನೀಡಬೇಕು. ಅವರ ಮಾತುಗಳಲ್ಲಿ ಮುಂದಿನ ಶತಮಾನದಲ್ಲಿ ಸಂಘದ ಉದ್ದೇಶವೇ ಸಮಾಜ ಪರಿವರ್ತನೆ ಎನ್ನುವುದು ಸ್ಪಷ್ಟವಾಯಿತು. ಅಲ್ಪಸಂಖ್ಯಾತರ ಕುರಿತು ಕೇಳಿದ ಪ್ರಶ್ನೆಗೆ ಭಾಗವತ ಸ್ಪಷ್ಟವಾಗಿ ಹೇಳಿದ್ರು, ಸಂಘ ಯಾರಿಗೂ ಜಾತಿ, ಮತ ಅಥವಾ ಪಂಥದ ಆಧಾರದ ಮೇಲೆ ಬಾಗಿಲು ಮುಚ್ಚುವುದಿಲ್ಲ. ಶಾಖೆಯಲ್ಲಿ ಎಲ್ಲವೂ ಭಾರತ ಮಾತೆಯ ಪುತ್ರರು ಎಂಬ ಭಾವದಿಂದ ಭಾಗವಹಿಸಬಹುದು. ಹಾಗೆಯೇ ಅವರು ಹೇಳಿದ್ರು, ಸಂಘ ಯಾರಿಗೂ ವಿಶೇಷ ಅನುಕೂಲ ನೀಡುವುದಿಲ್ಲ, ಯಾರಿಗೂ ಬೇರೆ ಶಾಲೆ ಅಥವಾ ಸಂಸ್ಥೆ ಆರಂಭಿಸುವುದಿಲ್ಲ. ಸಂಘದ ಕೆಲಸ ಶಾಖೆ ಮತ್ತು ಮಾನವ ನಿರ್ಮಾಣ. ಅವರ ಈ ಹೇಳಿಕೆ ಸ್ಪಷ್ಟ ಸಂದೇಶ ನೀಡಿದೆ. ಸಂಘ ನೋಂದಣಿ ರಹಿತವಾದರೂ ಕಾನೂನುಬದ್ಧ ಸಂಸ್ಥೆ, ಅದು ಸರ್ವರು ತಮ್ಮ ಕರ್ತವ್ಯ ತಾವೇ ನಿರ್ವಹಿಸಬೇಕು ಎನ್ನುವ ತತ್ವದ ಮೇಲೆ ನಿಂತಿದೆ. ಆದ್ರೆ ಭಾಗವತ್ ಅವರ ಈ ಸ್ಪಷ್ಟೀಕರಣ ಇದರಿಂದ ಸಂಘದ ಕಾನೂನು ಸ್ಥಿತಿ ಕುರಿತು ತಲೆ ಕೆಡಿಸಿಕೊಂಡಿರುವ ರಾಜಕೀಯ ವಲಯಗಳಿಗೆ ಒಂದು ಸ್ಪಷ್ಟ ಉತ್ತರವೇ ಸಿಕ್ಕಿದಂತಾಗಿದೆ.
ಇಂದಿರಾ ಕಾಲದ ನಿಷೇಧದಿಂದ ಇಂದಿನ ಚರ್ಚೆಯವರೆಗೆ ಸಂಘದ ಕಾನೂನು ಮಾನ್ಯತೆ, ಅಸ್ತಿತ್ವ ಮತ್ತು ಪ್ರಭಾವ ಎಲ್ಲವೂ ಪ್ರಶ್ನೆಗೀಡಾಗಿದ್ರೂ ಪ್ರತಿ ಬಾರಿ ನ್ಯಾಯಾಂಗ ಮತ್ತು ಕಾನೂನಿನ ಅಂಗಳದಿಂದ ಮಾನ್ಯತೆ ಪಡೆದಿವೆ. ಭಾಗವತ್ ಅವರ ಮಾತು ಸ್ಪಷ್ಟ: ನಮ್ಮ ಗುರಿ ಅಧಿಕಾರವಲ್ಲ, ಸಂಘಟಿತ ಸಮಾಜ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾರೆ BB News Kannada. ಇದು ಕನ್ನಡಿಗರ ಧ್ವನಿ.